Nammura biriyani. ಮೀನು ತಲೆ ಊಟ, ಒಂದು ಪೀಸ್ ಮೀನು, ರೈಸ್, ಒಂದು ಚಪಾತಿ. ಚಪಾತಿ ಇಲ್ಲಾಂದರೆ ಮುದ್ದೆ. ರೂಪ್ ಚಂದ್ ಸ್ವಲ್ಪನೇ ಇರುತ್ತೆ ಮಾಂಸ, ಸುಮ್ಮನೆ ಒಂದ್ಸಲ ಟ್ರೈ ಮಾಡೋಣ ಅಂತ. ಬಾಂಗ್ಡಾ ಫ್ರೈ, ಉಪ್ಪು ಜಾಸ್ತಿ, ಸ್ವಲ್ಪ ಉಪ್ಪು ಜಾಸ್ತಿ. ಸಾರು ತುಂಬ ಉಪ್ಪಿದೆ, ಸೊ ರಸಂ ತಗೊಂಡೆ. ರಸಂ ಸಖತ್ತಾಗಿದೆ, ಕರ್ಗೋಗ್ಬಿಟ್ಟಿದೆ ತುಂಬ. Kengeri satellite town, Hoysala circle. Two ninety fish head meal one thirty, bangda seventy ಅಂದರು, ಬಿಲ್ ಮಾಡುವಾಗ ಒನ್ ತರ್ಟಿ ಅಂತ ಹಾಕಿದ್ರು. Soda twenty five rupees, extra ಅವ್ರು ಫೈವ್ ರುಪೀಸ್ ತಗೋತಾರೆ. ಮಂಡಗದ್ದೆ ಮೀನು ಊಟ ಅಂತ ತುಂಬ ಫೇಮಸ್ಸು ಆ ಕಡೆ ಶಿವಮೊಗ್ಗದಿಂದ ತೀರ್ಥಹಳ್ಳಿ ಹೋಗೋ ದಾರಿಯಲ್ಲಿ. ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ನೋಡಿದ್ದೆ. ಸೊ ಅಲ್ಲಿ ಹೋಗೋದಕ್ಕಾಗಲ್ಲ, ಸೊ ಅದಕ್ಕೆ ಇಲ್ಲಿ ಕೆಂಗೇರಿಗೆ ಬಂದಿದ್ದೆ. ಇಲ್ಲಿ ಬೋರ್ಡ್ ನೋಡಿದ್ದೆ ಒಂದ್ಸಲ, ಅದಕ್ಕೆ ಇಲ್ಲಿ ಬಂದಿದ್ದೆ. ನನಗೆ ಅದು ಮೀನು ತಲೆ ಊಟ ಒಂದ್ಸಲ ತಿನ್ಬೇಕಂತ ನಂಗೆ ಆಸೆ, ಸೊ ಅದಕ್ಕೆ ಟ್ರೈ ಮಾಡಿದೆ. ವರ್ತಿಲ್ಲ, ಗ್ಯಾರಂಟಿ ವರ್ತಿಲ್ಲ. ಅದಿಲ್ಲದೆ ಅದು ಫ್ರೈ ತುಂಬ ಚಿಕ್ಕದು ಬಾಂಗಡ, ಕರ್ಗೋಗಿತ್ತು ಬೇರೆ ಒಂದು ಸೈಡು. ಅದಕ್ಕೆ ಒನ್ ತರ್ಟಿ ಅಂತ, ಸೆವೆಂಟಿ ಅಂತ ಹೇಳಿದ್ರು, ಸೊ ಒನ್ ತರ್ಟಿ ಅಂತ ತಗೊಂಡ್ರು. ವರ್ತಿಲ್ಲ.